ಹಾಯ್, ನಮಸ್ತೆ, welcome back to Sowmya Gowri YouTube channel. ಮೈಸೂರಿನ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಮೈದಾನದಲ್ಲಿ ನಡೀತಿರೋ ಕರಕುಶಲ ವಸ್ತು ಪ್ರದರ್ಶನ ಮತ್ತು ಮಾರಾಟಕ್ಕೆ ಬಂದಿದ್ದೆ. ಇಲ್ಲಿ ಏನೆಲ್ಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟಕ್ಕಿದೆ ಅಂತ ತೋರಿಸ್ತೀನಿ. ನೀವು ಇಲ್ಲಿ ಒಳಗಡೆ ಎಂಟರ್ ಆಗಿದ ತಕ್ಷಣವೇ ವಿಶಾಲವಾದಂತಹ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಲ್ಲಿ ಸಾಮಾನ್ಯವಾಗಿ ಭಾರತದ ಹಲವು ರಾಜ್ಯದವರ ಕರಕುಶಲ ವಸ್ತುಗಳ ಪ್ರದರ್ಶನ ಮಾಡ್ತಾರೆ, ಜೊತೆಗೆ ಅದನ್ನು ಮಾರಾಟ ಕೂಡ ಮಾಡ್ತಾರೆ. ಇಲ್ಲ ಸಿಗೋ ವಸ್ತುಗಳು ವಿಭಿನ್ನವಾಗಿರುತ್ತೆ, ಜೊತೆಗೆ ಕಡಿಮೆ ಬೆಲೆಗೂ ಸಿಗುತ್ತೆ. ನೀವೀಗ ನೋಡ್ತಾ ಇರುವಂತಹ ವಸ್ತುಗಳು ರಾಜಸ್ಥಾನದ ಮಾರ್ಬಲ್ ಕಲ್ಲಿನಿಂದ ಮಾಡಿರುವಂತಹ ಕುಟ್ಟಾಣಿ, ಚಪಾತಿ ಒಸೆಯೋ ಮಣೆ, ಲಟ್ಟಣಿಗೆ. ಇವು ಒಂದೊಂದಕ್ಕೂ ಒಂದೊಂದು ಬೆಲೆ ಇಲ್ಲಿ ಸಿಗ್ ನೋಡ್ಬೋದು, ಒಂದೊಂದಕ್ಕೂ ಒಂದೊಂದು ಬೆಲೆ ಇದೆ. ನಾನಿವಾಗ ತೋರಿಸ್ತಾ ಇರುವಂತಹ ಕುಟ್ಟಾಣಿ ಚಿಕ್ಕದು, ಇದಕ್ಕೆ ಇನ್ನೂರೈವತ್ತು ರೂಪಾಯಿ ಹೇಳಿದ್ರು. ಸೊ ಎರಡು ಕಲರಲ್ಲಿ ನಿಮಗೆ ಇಲ್ಲಿ ಲಭ್ಯ ಇದೆ. ನೋಡೋಕ್ಕೆ ತುಂಬ ಸುಂದರವಾಗಿತ್ತು ಇದು, ಮಾರ್ಬಲ್ ಕಲ್ಸಿಂದ ಮಾಡಿರುವಂಥ ವಸ್ತುಗಳು. ಮುಂದೆ ಹೋದಂತೆ ಉತ್ತರ ಪ್ರದೇಶದ ಪೀಠೋಪಕರಣಗಳ ಪ್ರದರ್ಶನವನ್ನು ಕಾಣ್ಬೋದು. ಇಲ್ಲಿ ಚಿಕ್ಕ ಚಿಕ್ಕ ಡೈನಿಂಗ್ ಟೇಬಲ್ ಇರ್ಬೋದು, ಸಿಟ್ಟಿಂಗ್ ಚೇರ್ ಇರ್ಬೋದು, ಆರಾಮ್ ಚೇರ್ಗಳು, ಉಯ್ಯಾಲೆ, ಇವುಗಳನ್ನು ನೀವು ನೋಡ್ತೀರಾ. ಆಮೇಲೆ ವಾಸ್ಗಳು, ಇವು ಇವುಗಳೆಲ್ಲ ಬಳಸ್ಕೊಂಡು ಮನೆನ ಸುಂದರವಾಗಿ ಡೆಕೋರೇಟ್ ಮಾಡ್ಬೋದು. ಅವನ್ನ ತುಂಬ ಅಲಂಕೃತವಾಗಿ ಅದನ್ನು ಕೆತ್ತನೆ ಮಾಡಿದ್ದಾರೆ ಮರ ಮರದಲ್ಲಿ ಮರದಲ್ಲಿ. ಆಮೇಲೆ ಮಿರರ್ಗಳು, ಕನ್ನಡಿಗಳಂತೂ ತುಂಬ ಚೆನ್ನಾಗಿತ್ತು. ಇನ್ನು ಗಡಿಯಾರಗಳು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು ಇಲ್ಲಿ ನೀವು ನೋಡಿದಾಗ. ಹಂಗೆ ಈಚೆ ಬಂದರೆ ಇದೆಲ್ಲ ಈಚೆ ಇಟ್ಟಿರುವಂತಹ ಪ್ರದರ್ಶನದ ವಸ್ತುಗಳು. ಇನ್ನು ಓದುಗರಿಗೆ ಓದುಗರಿಗೆ ಪ್ರಿಯವಾಗಿರೋದು ಯಾವುದು? ಪುಸ್ತಕಗಳು. ಪುಸ್ತಕಗಳ ಪ್ರದರ್ಶನ ಕೂಡ ಇಲ್ಲಿತ್ತು. ಓದುವ ಸಂಸ್ಕೃತಿಯನ್ನು ಬೆಳೆಸಬೇಕು, ಅದಕ್ಕೋಸ್ಕರ ಇದೊಂದು ಪ್ರದರ್ಶನ. ತೊಂಬತ್ತೊಂಬತ್ತು ರೂಪಾಯಿಂದ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇಂಗ್ಲೀಷು, ಕನ್ನಡ ಎಲ್ಲ ಪುಸ್ತಕಗಳ ಲಭ್ಯತೆ ಇಲ್ಲಿದೆ ನೋಡಿ. ತುಂಬ ಪುಸ್ತಕಗಳನ್ನು ಪ್ರದರ್ಶನ ಮಾಡ್ತಾಯಿದ್ರು. ಓದುವ ಸಂಸ್ಕೃತಿ ಹೆಚ್ಚಾಗಬೇಕು.
ಇದಾದಮೇಲೆ ಹೂವಿನ ಪಾಟ್ಗಳು, ಡಿಫ್ರೆಂಟಾಗಿರುವಂತಹ ಹೂವಿನ ಪಾಟ್ಗಳನ್ನ ನೀವು ನೋಡ್ತಾ ಇದ್ದೀರಾ. ಆಮೇಲೆ ಮಗ್ಗುಗಳು, ಕಾಫಿ ಮಗ್ಗು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಇದು ಒಂದೊಂದಕ್ಕೊಂದೊಂದು ಬೆಲೆ ಇದೆ. ಜಾರ್ಗಳು, ಉಪ್ಪಿನಕಾಯಿ ಜಾಡಿ ಆ ಥರದ್ದೆಲ್ಲ ಇಲ್ಲಿ ನೋಡ್ತೀರಾ. ಇದು ಒಂದು ಕಡೆ, ಅದ್ರ ಪಕ್ಕದಲ್ಲೇ ಇನ್ನೊಂದಿತ್ತು. ಇದು ಹಂಡ್ರೆಡ್ ರುಪೀಸ್ ಹೇಳಿದ್ರು ಒಂದಕ್ಕೆ. ಎಲ್ಲದ್ರ ಬೆಲೆ ಕೇಳೋಕ್ಕಾಗಲಿಲ್ಲ, ಒಂದೊಂದಕ್ಕೊಂದೊಂದು ಬೆಲೆ ಇದೆ. ವಿಡಿಯೋ ನೋಡೋಷ್ಟ್ರೊಳಗೆ ನಿಮ್ಗಷ್ಟೇ ಆಗ್ತಿರ್ಲಿಲ್ಲ, ತುಂಬ ಕಷ್ಟ ಆಗ್ಬಿಡ್ತಾಯಿತ್ತು, ಕೇಳೋಕ್ಕೂ ಆಗತ್ತಿರಲಿಲ್ಲ, ನೋಡೋಕ್ಕಂತೂ ಆಗ್ತಿರ್ಲಿಲ್ಲ. ಸೊ ಇದೆಲ್ಲ ಹೂವಿಂದು ವಾಸ್ಗಳು. ಇವು ಎಷ್ಟು ಸುಂದರವಾಗಿತ್ತು ಇದು ಅಂದರೆ ತುಂಬ ಕಲರ್ಫುಲ್ಲಾಗಿತ್ತು. ಇವೆಲ್ಲ ಮಾಡಿರುವಂಥದ್ದು ಪಿಂಗಾಣಿದಿದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಉಪ್ಪಿನಕಾಯಿ ಜಾಡಿ ಎಲ್ಲ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿತ್ತು ಮಾತ್ರ. ನೋಡಿ, ನೀವೇ ನೋಡ್ತಾ ಇದ್ದೀರ ಎಷ್ಟು ಡಿಸೈನ್ ಆಗಿದೆ. ಸೊ ಮುಂದೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಒಬ್ಬರನ್ನ ಪರಿಚಯ ಮಾಡಿಸ್ತೀನಿ ನೋಡಿ. ಇವರೆಲ್ರಿಗೂ ಬೇಕಾಗಿರೋರು, ತುಂಬ ಎಲ್ರಿಗೂ ಇಷ್ಟ. ಇವರಿಬ್ಬರಲ್ಲ ನಾನು ಹೇಳಿದ್ದು, ಇವ್ರನ್ನ ಗಣೇಶನ ಪ್ರತಿಷ್ಠಾಪನೆ ಮಾಡಿದರು. ಬಂದರೆ ಅವ್ರಿಗೊಂದು ನಮಸ್ಕಾರ ಹಾಕಿದ ತಕ್ಷಣವೇ ಕೋಟ್ಯಾನು ದೇವತೆಗಳು ಅವ್ರ ಹಿಂದೆನೇ ಇದ್ದಾರೆ. ತೋರಿಸ್ತೀನಿ ನೋಡಿ, ಕೋಟ್ಯಾನು ದೇವತೆಗಳ ವಿಗ್ರಹ ನಾನು ಹೇಳಿದ್ದು. ಗ್ರಾಮಫೋನು, ಫೋನು ಎಲ್ಲ ಹಳೇ ಕಾಲದಲ್ಲಿದ್ದಂತಹ ವಸ್ತುಗಳು. ಇದೆಲ್ಲ ತುಂಬ ರೇರ್, ಇವಾಗೆಲ್ಲ ಯಾವುದು ಸಿಗೋದಿಲ್ಲ. ಸೊ ಅದರಿಂದನೇ ಇದು ನಾನು ವಿಶೇಷವಾಗಿರುತ್ತೆ ಮತ್ತು ವಿಭಿನ್ನವಾಗಿರುತ್ತೆ ಅಂತ ಇದಕ್ಕೆ ಹೇಳಿದ್ದು. ಇಲ್ಲಿ ತೋರಿಸ್ತಾ ಇರೋ ಲೋಟ ದೇವ್ರಿಗೆ ಪ್ರಸಾದ ಇಡೋದಿಕ್ಕಂತೆ. ಇದು ಫಿಫ್ಟಿ ರುಪೀಸ್ ಇತ್ತು. ದೀಪಗಳು, ತೋರಣಗಳು, ದೇವಸ್ಥಾನದಲ್ಲಿ ಅಥವಾ ದೇವರ ಗುಡಿಗೆ ಬಳಸುವಂತಹ ವಸ್ತುಗಳು ಮತ್ತು ದೇವರ ವಿಗ್ರಹಗಳು ಎಲ್ಲ ತುಂಬ ಏನಂದರೆ ಚೆನ್ನಾಗಿ ಮಾಡಿದ್ದಾರೆ. ಇದು ಕಾಫಿ ಮಗ್ಗು ಎಷ್ಟು ಚೆನ್ನಾಗಿತ್ತಿತ್ತು ಅಂದರೆ ಅದೊಂದು ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು ಅಲ್ಲಿ. ಸೊ ಈ ತೋರಣಗಳನ್ನು ನೋಡಿ ಮತ್ತೆ ಒಂದು ಸರಿ ತೋರಿಸ್ತಾ ಇದ್ದೀನಿ. ಇದಂತೂ ಈ ಕಲೆಕ್ಷನ್ ತುಂಬ ಇಷ್ಟ ಆಯಿತು. ಇಂತಹ ರೇರ್ ಕಲೆಕ್ಷನ್ನ ನಾವು ಮನೇಲಿ ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡು ಮನೇಲಿ ಇಟ್ಕೊಂಡ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಇದು ರಾಧಾಕೃಷ್ಣ, ಆ ಎರಡು ಪೇರಿದೆಯಲ್ಲ ಅವು ಪ್ರೀತಿಗೆ ಪ್ರತೀಕ. ಆ ವಿಗ್ರಹಗಳು ಕೂಡ ಅಷ್ಟೇ ಸುಂದರವಾಗಿ ಕಾಣಿಸ್ತಾ ಇತ್ತು.
ಇನ್ನು ರಾಮ, ಲಕ್ಷ್ಮಣ, ಸೀತೆ ಈ ರೀತಿ ಏನು ಪ್ರತಿಯೊಂದನ್ನು ಸಿಸ್ಟಮೆಟಿಕ್ಕಾಗಿ ಜೋಡಿಸಿದ್ರು. ಇಲ್ಲಿ ರೈತ ಎತ್ತಿನ ಗಾಡಿ ಹೊಡ್ಕೊಂಡು ಹೋಗ್ತಾ ಇರುವಂಥದ್ದು. ಸೊ ಈ ಥರ ವಿಗ್ರಹಗಳು ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದರು. ಅದು ಕಣ್ಣಿಗೆ ಕುಕ್ಕೋ ರೀತಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡಿದ್ರೆ ಇದೆಲ್ಲ ಬೆಡ್ ಸ್ಪ್ರೆಡ್ಡು ರಾಜಸ್ಥಾನದ್ದು. ಮುಂದೆ ಹೋದಂತೆ ನಿಮಗೆ ಇಲ್ಲಿ ಕಾಣಿಸುವಂಥ ಪೇಂಟಿಂಗ್ಸು ಹೆಂಗೆ ಅಂದರೆ ಈ ತಾಮ್ರ ಸತು ಇವುಗಳನ್ನು ಸೇರಿಸಿ ಮಾಡಿರುವಂತಹ ಏನು ವಾಲ್ಪೇಪರ್ಸ್ ಇವೆಲ್ಲ. ಇದ್ರ ಇದು ಬಣ್ಣದಿಂದಾನೂ ಮಾಡಿರೋದಿದೆ ಮತ್ತು ರೇಷ್ಮೆ ಹಗ್ಗದಿಂದ ಮಾಡಿರುವಂತಹ ಪೇಂಟಿಂಗ್ಸು ಇದೆಲ್ಲ. ನೋಡಿ ಇಲ್ಲಿ ಕಾಣಿಸುತ್ತೆ, ತುಂಬ ಚೆನ್ನಾಗಿತ್ತು ಈ ಈ ಒಂದು ಪೇಂಟಿಂಗ್ಸ್. ಅದಾದಮೇಲೆ ಜುಮ್ಕಾ, ಓಲೆ ಇವೆಲ್ಲ ರೇರ್ ಕಲೆಕ್ಷನ್ಸೇ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕಾಣಿಸುತ್ತೆ ಆ್ಯಕ್ಚುಲಿ. ಈ ಸೀರೆಗಳು ಕಾಶ್ಮೀರದ್ದಂತೆ. ಸೊ ಚೆನ್ನಾಗಿತ್ತು. ಅಂದರೆ ಪ್ರೈಸೆಲ್ಲ ಬಂದು ಸ್ವಲ್ಪ ಜಾಸ್ತಿ ಹೇಳಿದ್ರು, ಟೂ ತೌಸಂಡ್ ಏನೋ ಹೇಳಿದ್ರು ಈ ಸ್ಯಾರಿ. ಅದೇ ತುಂಬ ಸಾಫ್ಟಾಗಿತ್ತು, ತುಂಬ ಚೆನ್ನಾಗಿತ್ತು ಇದು. ಸೀರೆ ಕಲೆಕ್ಷನ್ಸ್ ಚೆನ್ನಾಗಿದೆ ಇಲ್ಲಿ. ಇದು ಮನೆಗೆ ಅಲಂಕೃತವಾಗಿ ಮಾಡಿರುವಂತಹ ವಸ್ತುಗಳು, ಡೋರ್ಗೆ ಮತ್ತು ಲೈಟ್ ಲೈಟೆಲ್ಲ ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ಮಾಡಿರುವಂಥದ್ದು. ನೆಕ್ಸ್ಟ್ ಇಲ್ಲಿ ಹೋದರೆ ಕುರ್ತಾಗಳು, ಇದು ಕುರ್ತಾಸ್ ಥರ ಗಂಡು ಮಕ್ಳಿಗೆ ಹಾಕೋತಾರಲ್ಲ ಅದು ಖಾದಿ ಕುರ್ತಾ ಇದೆಲ್ಲ. ಇದು ಟಾಪ್ಸು, ಕಾಟನ್ ಟಾಪ್ಸ್ ಇದು ತುಂಬ ಚೆನ್ನಾಗಿತ್ತು ಇದೆಲ್ಲ ಟಾಪ್ಗಳು. ನೀವು ನೋಡ್ಬೋದು ಆಯಾಯ ರಾಜ್ಯದ ವಿಶೇಷವಾಗಿರುವಂಥ ಕರಕುಶಲಗಳನ್ನು ಅವರು ಬೋರ್ಡ್ ಹಾಕ್ಕೊಂಡಿದ್ದಾರೆ. ಈ ಬ್ಯಾಗೆಲ್ಲ ಹ್ಯಾಂಡ್ಮೇಡ್ ಬ್ಯಾಗ್ಸ್ ಇದೆಲ್ಲ ನೋಡಿ. ಈ ಬ್ಯಾಗ್ ಅವ್ರು ತೋರಿಸ್ತಾರೆ ನೋಡಿ, ಬೆಂಕಿಲಿ ಹಾಕಿದ್ರು ಕೂಡ ಏನೂ ಆಗೋದಿಲ್ಲ, ಅದನ್ನು ಅವರು ಪ್ರಾಕ್ಟಿಕಲ್ ಆಗಿ ತೋರಿಸಿದ್ರು. ಕಾಯಿನ್ ಹಾಕೊಳ್ಳೋಕ್ಕೆ ಇರುವಂಥ ಬ್ಯಾಗು, ಲಿಪ್ಸ್ಟಿಕ್ ಹಾಕೊಳ್ಳೋಕ್ಕೂ ಕೂಡ ಬ್ಯಾಗ್ ಇತ್ತಿಲ್ಲಿ. ಸೊ ಪರ್ಸು. ಮುಂದೆ ಈ ಸ್ಯಾರೀಸ್ ಇದು ಇದೆಲ್ಲ ಡ್ರೆಸ್ಸೆಲ್ಲ ಸಾಮಾನ್ಯವಾಗಿ ಒಂದು ಸೆವೆನ್ ಹಂಡ್ರೆಡ್, ಕರೆಂಟ್ ಹೋಗ್ಬಿಡ್ತು ಆ ಟೈಮಲ್ಲೇ. ಒಂದು ಸೆವೆನ್ ಹಂಡ್ರೆಡು ಫೈವ್ ಹಂಡ್ರೆಡ್ಗೆಲ್ಲ ಇದೆ. ಇವೆಲ್ಲ ಕೂಡ ಹ್ಯಾಂಡ್ಮೇಡ್, ತುಂಬ ಚೆನ್ನಾಗಿದೆ ಟಾಪ್ಸ್ ಎಲ್ಲ. ಈ ಟಾಪ್ ತುಂಬ ಚೆನ್ನಾಗಿತ್ತು. ಮುಂದೆ ಹೋದರೆ ಮಕ್ಕಳಿಗೆ ವೆಸ್ಟರ್ನ್ ವೇರ್ಸು ಕೂಡ ಇಲ್ಲಿದೆ. ಇದೆಲ್ಲ ವೆಸ್ಟರ್ನ್ ವೇರ್ಸು. ಇದಾದಮೇಲೆ ಕುಲ್ಟೂಸ್ಗಳು ಚೆನ್ನಾಗಿದೆ ಇಲ್ಲಿ. ಇದು ಜೈಪುರ್ದಿದು, ಜೈಪುರ್ ಕುಲ್ಟೂಸ್ಗಳಿದು. ತುಂಬ ಚೆನ್ನಾಗಿದೆ ಕುಲ್ಟೂಸು. ಇದು ಕುರ್ತಾಗಳು, ಟಾಪ್ಸು, ಇದೆಲ್ಲ ಟೂ ಫಿಫ್ಟಿ ಹೇಳ್ತಾಯಿದ್ರು. ಈ ಸೀರೆಸೆಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್, ಇದೆಲ್ಲ ಕೈಮಗ್ಗದಿಂದ ನೇಯ್ದಿರುವಂತಹ ಸ್ಯಾರಿಗಳು. ತುಂಬ ಸಾಫ್ಟಾಗಿರುತ್ತೆ, ಪ್ಯೂರ್ ಕಾಟನ್ ಇರುತ್ತೆ ಇದೆಲ್ಲ. ಇದು ಕುರ್ತಾಸೆ. ಇಲ್ಲಿ ಮುಂದೆ ತುಂಬ ಇಷ್ಟವಾಗಿರೋವಂಥ ಸೆಕ್ಷನ್ ನನಗೆ ಇದು ತುಂಬ ಇಷ್ಟ ಆಯಿತು. ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅವರು ಇಟ್ಟಿರುವಂತಹ ಡ್ರೈ ಫ್ರೂಟ್ಸು, ಟೀ ಪೌಡರು, ಕೇಸರು, ಒಂದು ಸ್ವೀಟ್ಸು, ಈ ಮಿಕ್ಸ್ಚರ್ ಥರ ಕೊಟ್ಟಿದ್ದರು ಸ್ವೀಟ್ಸು, ಅದು ತುಂಬ ಚೆನ್ನಾಗಿತ್ತು. ಮತ್ತು ಓಮ್ ಕಾಳು ಎಲ್ಲ ತುಂಬ ಏನು ವಿಶೇಷವಾಗಿತ್ತು. ಜೊತೆಗೆ ತುಂಬ ಚೆನ್ನಾಗಿ ಫ್ಲೇವರ್ ಇತ್ತಿದು. ಇದು ಇದು ಹೇಳಿದ್ನಲ್ಲ, ಇದು ಬಾದಾಮು, ಕೇಸರು, ಎಷ್ಟು ಪ್ಯೂರ್ ಕೇಸರ್ ಇತ್ತು ಅಂತ ಅಂದರೆ ನೋಡಿ. ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನೀವು ನೋಡಿರೋಕ್ಕಿಲ್ಲ, ಎಷ್ಟು ಚಿಕ್ಕದು ಅನಿಸುತ್ತೆ, ಎಷ್ಟು ಖಾರ ಇತ್ತು ಇದು ಬೆಳ್ಳುಳ್ಳಿ ಅಂತ ಅಂದರೆ ಅವರು ಅದನ್ನು ಒಂದನ್ನು ಬಿಡಿಸ್ಕೊಟ್ರು, ಹೇಗಿದೆ ನೋಡಿ ಟೇಸ್ಟು ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿದೆ ಅದು ಬೆಳ್ಳುಳ್ಳಿ. ಅಂದರೆ ಬೆಳ್ಳುಳ್ಳಿ ಚೆನ್ನಾಗಿತ್ತು, ಖಾರವಾಗಿತ್ತು. ಅದಲ್ಲದೆ ಕೇಸರ್ ತೋರಿಸ್ತಾ ಇದೆ ನೋಡಿ, ಪ್ಯೂರ್ ಕೇಸರ್ ಕೇಸರ್ ಇದು ಸ್ವಲ್ಪ ಕಾಸ್ಟ್ಲಿ ಕೇಸರ್ ಇದು. ನೀವು ನೋಡಿ ಅದನ್ನು, ಅದ್ರ ಎಳೆಗಳಲ್ಲೇ ಗೊತ್ತಾಗ್ಬಿಡುತ್ತದೆ ನಮಗೆ. ಸೊ ಪ್ಯೂರ್ ಕೇಸರ್ ಇದು.
ಇನ್ನೂ ಹಲವು ರಾಜ್ಯದ ಕರಕುಶಲ ವಸ್ತುಗಳ ಪ್ರದರ್ಶನವಿದೆ. ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನನ್ನ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಹಕಾರವಿರಲಿ. ಧನ್ಯವಾದಗಳು.